Hi friends, good evening. Welcome to EdRon Vlogs. ಇವತ್ತು ದುಬೈಯಲ್ಲಿ ಎಷ್ಟು ಚೆನ್ನಾಗಿದೆ ವೆದರ್ ಅಂತಿಲ್ಲ. ನಾನು ಯಾವಾಗಲೂ ಆಫೀಸಿಂದ ಬರುವಾಗ ಟ್ಯಾಕ್ಸಿಯಲ್ಲಿ ಬರುವುದು. ಸೊ ಇವತ್ತು ಮಳೆ ಬಂದು ಟ್ಯಾಕ್ಸಿ ಕೂಡ ಇಲ್ಲ, ಏನು ಕೂಡ ಇಲ್ಲ. ನಾನು ನಡ್ಕೊಂಡು ಹೋಗ್ತಿದ್ದೇನೆ ಮನೆಗೆ. ನನ್ನ ಆಫೀಸ್ ಇಲ್ಲಿದೆ. ತುಂಬ ಕೋಲ್ಡ್ ಕೋಲ್ಡ್ ವೆದರ್. ನೋಡಿ ಇಲ್ಲಿ ಫ್ಲವರ್ಸ್. ಇಲ್ಲಿ ವಿಂಟರ್ಸ್ಗೆ ಹೀಗೆ ಫುಲ್ಲು ಗಾರ್ಡನಲ್ಲಿ ಎಲ್ಲ ಫ್ಲವರ್ಸ್ ಇರ್ತದೆ. ಇವತ್ತು ಟ್ರಾಫಿಕ್ ಎಲ್ಲ ಜಾಸ್ತಿ ಇರ್ತದೆ, ಮಳೆ ಬಂದಿದಲ್ಲ, ಮತ್ತೆ ಟ್ಯಾಕ್ಸಿ ಎಲ್ಲ ಸಿಗ್ಲಿಕ್ಕೆ ತುಂಬ ಕಷ್ಟ. ಭಾರಿ ಒಳ್ಳೆ ಗಾಳಿ ಬರ್ತಾ ಉಂಟು, ತಂಪು ತಂಪು. ಈ ಟೈಮಲ್ಲಿ ಈ ಟೀ, ಬಿಸಿ ಬಿಸಿ ಟೀ ಮತ್ತೆ ಬೋಂಡ ಏನಾದರೂ ಇರಬೇಕು, ವಡೆ ಚೆನ್ನಾಗಾಗ್ತದೆ ಟೀಗೆ. ನೋಡಿ ಅಲ್ಲಿ ದುಬೈ ಫ್ರೇಮ್ ಕಾಣ್ತಾ ಇದೆ. ಇಲ್ಲಿ ನಾನು ವರ್ಕ್ ಮಾಡೋದು ಊದ್ಮೇತ ಅಂತ, ಮತ್ತು ನಾವು ಇರುವುದು ಕರಾಮದಲ್ಲಿ. ಸೊ ಊದ್ಮೇತ ಮತ್ತು ಕರಾಮಕ್ಕೆ ಒಂದು ಟ್ಯಾಕ್ಸಿಯಲ್ಲಿ ಗಾಡಿಯಲ್ಲಿ ಹೋಗೋದಾದ್ರೆ ಒಂದು 10 ಮಿನಿಟ್ಸ್, ನಡ್ಕೊಂಡು ಹೋದರೆ 20 ಮಿನಿಟ್ಸ್ ಬೇಕು. ಇದು ಒಳಗೆ ರೂಟಿಂದ. ಗಾಡಿಯೆಲ್ಲ ಬರೋದಾದರೆ 10-15 ಮಿನಿಟ್ಸ್ ಬೇಕು, ನಡ್ಕೊಂಡು ಹೋದರೆ ಕೂಡ 20 ಮಿನಿಟ್ಸ್ ಬೇಕು, ಯಾಕಂದರೆ ಅದು ಶಾರ್ಟ್ಕಟ್ ರೂಟ್ ಇರ್ತದಲ್ಲ ಹಾಗೆ. ಮೇ ಬಿ ಇಲ್ಲಿ ವಿಂಟರ್ ಇತ್ತು ಇಷ್ಟುವರೆಗೆ, ಈಗ ಸಮ್ಮರ್ಗೆ ಟರ್ನ್ ಆಗುವ ಮೊದಲು ಹೀಗೆ ಒಂದು ಮಳೆ ಬರ್ತದೆ. ನೋಡಿ ಇಲ್ಲಿ ಒಂದು ಪಾರ್ಕ್ ಇದೆ, ಸ್ಮಾಲ್ ಪಾರ್ಕ್. ಇಲ್ಲಿ ಎಲ್ಲ ಆಟ ಆಡ್ತಿದ್ದಾರೆ. ಅಲ್ಲಿ ಬುರ್ಜ್ ಖಲೀಫಾ ಕಾಣ್ತಾ ಇದೆ. ಇವತ್ತು ತುಂಬ ಬ್ಯುಸಿ ಡೇ ಇತ್ತು ಆಫೀಸಲ್ಲಿ. ನಾನು ಮೊನ್ನೆ ಒಂದು 2-3 ದಿವಸ ರಜೆ ತಗೊಂಡಿದ್ದೆ, ಪೇರೆಂಟ್ಸ್ ಎಲ್ಲ ಇದ್ದಾರಂತ. ಸೊ ಇವತ್ತು ರೆಸ್ಯೂಮ್ ಆದದ್ದು ವರ್ಕಿಗೆ, ಹಾಗೆ ಇವತ್ತು ತುಂಬ ಬ್ಯುಸಿ ಡೇ.
ನಮ್ಮ ಮನೆ ಹತ್ರ ಅಲ್ಲಿ ಇದು ಎಂತ ಕೋಡಿ ಬೋಂಡ ಹಾಗೆಲ್ಲ ಸಿಗ್ತದೆ. ಈಗ ಹೋಗುವಾಗ ತಕೊಂಡು ಹೋಗ್ಬೇಕು. ಮನೆಯಲ್ಲಿ ಅತ್ತೆ ಅಪ್ಪ ಅಮ್ಮ ಎಲ್ಲ ಇದ್ದಾರಲ್ಲ, ಈ ವೆದರಿಗೆ ಬಿಸಿ ಬಿಸಿ ಕೋಡಿ ತಕೊಂಡು ಹೋಗ್ಬೇಕು. ಈಗ ನಡ್ಕೊಂಡು ಬಂದದ್ದು ಕೂಡ ಒಳ್ಳೇದಾಯ್ತು. ಟ್ಯಾಕ್ಸಿಯಲ್ಲಿ ಆದ್ರೆ ಅಲ್ಲಿ ಹೋಗಿ ತಗೊಳ್ಳಿಕ್ಕೆ ಆಗಲ್ಲ. ನಾನೀಗ ಆನ್ the way ಹೋಗುವಾಗ ನನ್ಗೆ ಅದು ಹೋಟೆಲ್ ಸಿಗ್ತದೆ. ಬುರ್ಜ್ ಖಲೀಫಾ. ನಾನೀಗ ಬೇಗ ಹೋಗ್ಬೇಕು. ಈಗ ಮಳೆ ಬಂದ್ರೆ ಆಯ್ತು, ನಂತರ ಕೊಡೆ ಕೂಡ ಇಲ್ಲ. ಮಳೆ ಬರುವ ಮೊದಲು ಹೋಗ್ಬೇಕು. ಈಗ ಹನಿ ಹನಿ ಸ್ಟಾರ್ಟ್ ಆಯ್ತು ಬೀಳ್ಲಿಕ್ಕೆ. ನೋಡಿ, ಇದು ಆಚೆ ಒಂದು ರೋಡ್ ಕ್ರಾಸ್ ಮಾಡಿದ್ರೆ ಅದು ಕರಾಮ. ಇಲ್ಲಿ ನಾನು ನಡ್ಕೊಂಡು ಬಂದೆ. ನನ್ನ ಆಫೀಸ್ ಅಲ್ಲಿದೆ. ಜಸ್ಟ್ ಒಂದು ರೋಡ್ ಕ್ರಾಸ್ ಮಾಡ್ಬೇಕು. ಇವತ್ತು ಟ್ಯಾಕ್ಸಿ ಸಿಗದದು ಕೂಡ ಒಳ್ಳೇದಾಯ್ತು ಅಂತ ಆಗ್ತಾ ಇದೆ. ಅಷ್ಟು ಖುಷಿ ಆಗ್ತದೆ ಈ ವೆದರ್ ಅಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ. ಅಲ್ಲಿ ನೋಡಿ, ಒಂದು building, middle building red colour light ಅಲ್ಲಿ ಇದೆ. ಹಕ್ಕಿಗಳು ಮನೆಗೆ ಹೋಗ್ತಾ ಇದೆ ಗೂಡಿಗೆ. ಮೋಡ ನೋಡಿ. ನೋಡಿ, ಇಲ್ಲಿ ಟ್ರಾಫಿಕ್ ಈಗ ಬಿಲ್ಡಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಈಗ ಆಲ್ಮೋಸ್ಟ್ 5:30 PM ಆಗಿದೆ. ಸೊ 5:30 ನಂತರ ತುಂಬ ಟ್ರಾಫಿಕ್ ಇರ್ತದೆ. ಇನ್ನು 6 ಓ ಕ್ಲಾಕ್ ನಂತರ ಎಲ್ಲ ಇಲ್ಲಿ ತುಂಬ ಟ್ರಾಫಿಕ್, ಗಾಡಿ ಮೂವೇ ಆಗೋದಿಲ್ಲ. ಅಂದ್ರೆ ಒಂದು 5 ಮಿನಿಟ್ಸ್ ನಿಂತು ಸ್ಲೋ ಹೋಗ್ಬೇಕಾಗ್ತದೆ, ಫುಲ್ ಜಾಮ್ ಇರ್ತದೆ. ನೋಡಿ, ಇದೊಂದು ಬಸ್ ನೋಡಿ, ಇದು ಟೂರಿಸ್ಟ್ ಬಸ್, ಇದು ಬಿಗ್ ಬಸ್ ಅಂತ. ಅಂದ್ರೆ ಈ ಕಂಪನಿ ಹೆಸರು ಬಿಗ್ ಬಸ್. ಆ ಬಸ್ಸಲ್ಲಿ ಇದೆ ಅಲ್ಲ, ಫುಲ್ ಓಪನ್ ಆಗಿರ್ತದೆ, ರೂಫ್ ಕೂಡ ಓಪನ್, ಮತ್ತೆ ಸೈಡ್ ಅಲ್ಲಿ ವಿಂಡೋಸ್ ಎಲ್ಲ ಇರಲ್ಲ. ಅದು ಮೇನ್ಲಿ ಟೂರಿಸಮ್ಗೆ ಯೂಸ್ ಮಾಡ್ತಾರೆ.
ನೋಡಿ, ಇಲ್ಲಿ famous ice cream brand Baskin Robbins. ನೋಡಿ, ಇಲ್ಲಿಂದ ಫ್ರೇಮ್ ಹೇಗೆ ಕಾಣ್ತದೆ ತುಂಬಾ ಹತ್ರದಿಂದ. ಆಚೆ ಹೋದ್ರೆ ಪಾರ್ಕ್, ಜಬೀಲ್ ಪಾರ್ಕ್ ಅಂತ ಹೆಸರು. ನಾನು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೇನೆ. ನೋಡಿ, ಇಲ್ಲಿ ಹೋಟೆಲ್ಸ್ಗೆ ಹೇಗೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಈವ್ನಿಂಗ್ ಟೈಮಲ್ಲಿ ವಾಕ್ ಮಾಡಲಿಕ್ಕೆ ಖುಷಿ ಆಗ್ತದಲ್ಲ, ಹೀಗೆ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಹೋಗ್ಬೋದು. ನೋಡಿ, ಇದೊಂದು ರೆಸ್ಟೋರೆಂಟ್ ನೋಡಿ, ಬನಾರಸಿ ಚಾಟ್ ಅಂಡ್ ಕುಲ್ಫಿ ವಾಲಾ. ಇಲ್ಲಿ ಗಾಡಿ ಇಟ್ಟಿದ್ದಾರೆ. ಲಾರಿ ಕೂಡ ಇದೆ ನೋಡಿ. ನೋಡಿ, ಟ್ರಾಫಿಕ್ ಸ್ಟಾರ್ಟ್ ಆಯಿತು. ನೋಡಿ, ಇದು ಅಲ್ ಆದಿಲ್ ಸೂಪರ್ ಮಾರ್ಕೆಟ್ ಅಂತ. ಯಾರಿಗೆಲ್ಲ ಅಲ್ ಆದಿಲ್ ಗೊತ್ತಿದೆ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ನಿಮಗೆ ಪಿಕ್ಕಲ್ಸ್, ಚಟ್ನಿ, ಇಂಡಿಯನ್ ಮಸಾಲ ಎಲ್ಲ, ಇಂಡಿಯನ್ ಐಟಮ್ಸ್ ಎಲ್ಲ ಬೇಕಿದ್ರೆ ಚೆನ್ನಾಗಿ ಸಿಗ್ತದೆ. ಹಾಗೆ ವೀಟ್ ಆಟ ಇದೆ ಅಲ್ಲ, ಅದು ಕೂಡ 100% ಪ್ಯೂರ್ ಸಿಗುತ್ತೆ. ನೋಡಿ, ಅಲ್ಲಿ ಹಾಕಿದಾರಲ್ಲ 100% ಹೋಲ್ ವೀಟ್ ಆಟ, ಮೈದಾ ಎಲ್ಲ ಇಲ್ಲ. ಚೆನ್ನಾಗಿದೆ ಇದು. ನಾನು ಇಲ್ಲಿಂದಲೇ ತಗೊಳ್ಳೋದೆಲ್ಲ. ಅಲ್ ಆದಿಲ್. ನೋಡಿ, ನಾನಾಗ ಒಂದು ರೆಸ್ಟೋರೆಂಟ್ ಹೇಳಿದಲ್ಲ, ಪೋಡಿ ಎಲ್ಲ ಸಿಗ್ತದಂತ, ಅದೇ ಅದು ಸಪ್ನಮ್ ರೆಸ್ಟೋರೆಂಟ್ ಅಂತೆ, ಕೇರಳ ರೆಸ್ಟೋರೆಂಟ್. ಅಲ್ಲಿಗೆ ಹೋಗುವ ಈಗ. ನಾನು ಅಲ್ಲಿ ತಕೊಂಡೆ ಪೋಡಿ ಎಲ್ಲ, ಈಗ ಮನೆಗೆ ಹೋಗ್ತಾ ಇದ್ದೇನೆ. ನಾನಿದು ಬನಾನಾ ಪೋಡಿ ತಕೊಂಡೆ. ಅಂದರೆ ಅದು ಕೇರಳದ ನೇಂದ್ರ ಬಾಳೆಹಣ್ಣು ಇರ್ತದಲ್ಲ, ಅದು ಅವರು ಎಂತ ಹೇಳ್ತಾರೆ, ಅದಕ್ಕೆ ಬ್ಯಾಟರ್ ರೆಡಿ ಮಾಡ್ತಾರೆ. ರೈಸ್ ಫ್ಲವರ್ ಮತ್ತು ಕಡಲೆ ಹಿಟ್ಟು ಕಾಣಬೇಕು, ಅದ್ರದ್ದು ಬ್ಯಾಟರ್ ಮಾಡಿ ಈ ಬನಾನವನ್ನು ಅದರಲ್ಲಿ ಮುಳುಗಿಸಿ ಫ್ರೈ ಮಾಡ್ತಾರೆ. ಅಲ್ಲಿ ಟೀ ಕೂಡ ತುಂಬ ಒಳ್ಳೆ ಸಿಗ್ತದೆ.
ನೋಡಿ, ಇಲ್ಲಿ ನೀರು ಬೀಳ್ತಾ ಉಂಟು, ರೋಡೆಲ್ಲ ಚಂಡಿಯಾಗಿದೆ. ಇನ್ನು ಸ್ವಲ್ಪ ಮಳೆ ಬಂದರೆ ಚೆನ್ನಾಗಿತ್ತು. ಈಗ ನಿಂತಿದೆ ಕಂಪ್ಲೀಟಾಗಿ. ನೋಡಿ, ನಮ್ಮ ಗಾಡಿ ಪಾರ್ಕಿಂಗಲ್ಲಿ ನನ್ನ ಹಸ್ಬೆಂಡನ್ನು ಕಾಯ್ತಾ ಉಂಟು ಪಾಪ. ಇಲ್ಲಿ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ನೋಡಿ, ಫುಲ್ ಡಾಲ್ಸ್ ಎಲ್ಲ ಕಟ್ಟಿದ್ದಾರೆ. ಮಗು ಇದ್ದು ಕಾಣಬೇಕು. ಓಕೆ ಫ್ರೆಂಡ್ಸ್, ನಾನು ಆಲ್ರೆಡಿ ಇನ್ನೊಂದು 5 ಮಿನಿಟ್ಸ್ ಇದೆ ರೀಚ್ ಆಗಲಿಕ್ಕೆ. ಈಗ ರೀಚ್ ಆಗ್ತೇನೆ. Thanks ನಿಮಗೆ ವ್ಲಾಗ್ ನೋಡಿದ್ದಕ್ಕೆ. ಹಾಗೆ ನನ್ನ ವಿಡಿಯೋಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇನ್ನೊಂದು ವ್ಲಾಗ್ ಒಟ್ಟಿಗೆ ಸಿಗುವ. ಬಾಯ್ ಬಾಯ್.